ಏ ಗೋಪಾಲಕೃಷ್ಣ, ನೀನು ರಾಜಕೀಯಕ್ಕೆ ನಿಲ್ಲು ಎಂದು ನನ್ನಂತ ನೂರಾರು ಜನರನ್ನ ರಾಜಕೀಯಕ್ಕೆ ಕರೆತಂದ ಕ್ರಾಂತಿಕಾರಿ ನಾಯಕ ಎಸ್ ಬಂಗಾರಪ್ಪ ಎಂದು ಸೊರಬದ ಬಂಗಾರಧಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾತನಾಡಿದ್ದಾರೆ. ಬಂಗಾರಪ್ಪನವರ ಜನ್ಮದಿನದ ಪ್ರಯುಕ್ತ ಬಂಗಾರಧಾಮದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರೈತರು, ಕಾರ್ಮಿಕರು ಅವರ ಸರಳ ಜೀವನಕ್ಕೆ ಅಭಿಮಾನಿಗಳಾಗಿದ್ದಾರೆ. ಇಂದಿಗೂ ಶಿವಮೊಗ್ಗದಲ್ಲಿ ಎಸ್ ಬಂಗಾರಪ್ಪನವರ ಹೆಸರು ಕೇಳಿದರೆ ರೋಮಾಂಚನವಾಗತ್ತೆ ಎಂದು ತಮ್ಮ ನಾಯಕನನ್ನ ನೆನೆದು ಕೊಂಡಾಡಿದ್ದಾರೆ.
ನಮ್ಮ ಜಿಲ್ಲೆಯ ಹೆಮ್ಮೆಯ ಮಗನಾದಂಥ ನನ್ನ ಸೋದರ ಸಮಾನರಾದಂಥ ಈ ಜಿಲ್ಲೆಯ ಮಂತ್ರಿಗಳಾದಂಥ ಮಧು ಬಂಗಾರಪ್ಪ ಅವರೇ, ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಸಾಹೇಬರ ಅನುಯಾಯಿಗಳಾಗಿ ಈ ರಾಜ್ಯದ ಆಹಾರ ಸಚಿವರಾಗಿ ಹಿರಿಯರಾಗಿ ಆಗಮಿಸಿರುವಂಥ ಪೂಜ್ಯರಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ಮತ್ತವರು ಇಡೀ ಕಾರ್ಮಿಕ ಇಲಾಖೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿ ಈ ರಾಜ್ಯದಲ್ಲಿ ಸದಾ ಸುದ್ದಿಯಲ್ಲಿರುವಂಥ ಮತ್ತೊಬ್ಬ ಯುವ ಮಂತ್ರಿಗಳಾದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಸಂತೋಷ್ ಲಾಡಿಯವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಎಂ ಎಲ್ ಸಿ ಅವರಾದಂಥ ಶ್ರೀಮತಿ ಬಾಲ್ಕಿಸ್ ಬಾನುವರು, ಸಾಹೇಬರ ಭಾವನರಾಗಿ ಸಿರ್ಸಿ ತಾಲೂಕಿನಲ್ಲಿ ಯಶಸ್ವಿಯಾಗಿ ಈಗ ಎಮ್ ಎಲ್ ಎ ಆಗಿ ಕೆಲಸ ಮಾಡ್ತಿರುವಂಥ ಪ್ರೀತಿಯ ನಮ್ಮ ಮಾವ ಅಂತ ಕರಿತೇನೆ ನಾನು ಆದಂಥ ಭೀಮಣ್ಣ ನಾಯ್ಕ ಅವರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಲ್ಲಿರುವಂಥ ನಮ್ಮ ರಾಜ್ಯದ ಹೆಮ್ಮೆಯ ಪತ್ರಿಕೆಯಾದಂಥ ಪ್ರಜಾವಾಣಿಯ ಮಾಲೀಕರಾದಂಥ ನಮ್ಮ ಆತ್ಮೀಯರಾದಂಥ ಕೆ ಎಸ್ ತಿಲಕ್ ಕುಮಾರ್ ಅವರೇ, ವೇಣುಗೋಪಾಲ್ ನಾಯ್ಕರವರೇ, ನಾಗರಾಜ್ ಅವರೇ, ನಮ್ಮ ಮಲ್ನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಸ್ನೇಹಿತರಾದಂಥ ಮಂಜುನಾಥ್ ಗೌಡ್ರೆ, ಆಯನೂರು ಮಂಜುನಾಥ್ ಅವರೇ, ವೇದಿಕೆಯಲ್ಲಿರುವಂಥ ನಮ್ಮ ಡಿ ಸಿ ಇಂದ ಹಿಡಿದು ಸಿ ಎಸ್ ಇಂದ ಹಿಡಿದು ಎಸ್ ಪಿ ಅವರೇ, ವೇದಿಕೆಯಲ್ಲಿರುವಂಥ ಎಲ್ಲ ನಿಗಮದ ಅಧ್ಯಕ್ಷರುಗಳೇ, ಇವತ್ತು ಬಂಗಾರ ಪ್ರಶಸ್ತಿಯನ್ನು ಪಡೀಲಿಕ್ಕೆ ಬಂದಿರುವಂಥ ನಮ್ಮ ಸಾಹಿತ್ಯ ಬಂಗಾರ ಆದಂಥ ಡಾಕ್ಟರ್ ಕಾಳೇಗೌಡ ನಾಗವರವರೇ, ನಮ್ಮ ಗುಬ್ಬಿ ತೋಟದತ್ತ ಧರ್ಮ ಸಂಸ್ಥೆಯ ಬೆಂಗಳೂರಿನ ರೇವಣ್ಣ ಸಿದ್ದಯ್ಯನವರೇ, ಹಾಗೆ ಶ್ರೀಮತಿ ರಾಧಾಬಾಯಿ ಮಾದಾರ್ ಅವರೇ, ಕಲಬಂಗಾರ ಜೇವರ್ಗಿ ರಾಜಣ್ಣನವರೇ, ಇಲ್ಲಿ ಭಾಗವಹಿಸಿರುವ ಕುಟುಂಬದ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಇಲ್ಲಿ ಬಂದಿರುವಂತ ಸಾವಿರಾರು ಸಂಖ್ಯೆಯಲ್ಲಿ ಬಂದಿರುವಂತ ಬಂಗಾರಪ್ಪ ಅಭಿಮಾನಿ ಬಂಧುಗಳೇ, ಸೊರಬದ ಎಲ್ಲ ನಾಯಕರ ಬಂಧುಗಳೇ, ಇಡೀ ಜಿಲ್ಲೆ ಮತ್ತು ರಾಜ್ಯದಿಂದ ಬಂದಿರುವಂತ ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ತಾವೆಲ್ಲರೂ ನೋಡಿದಿರಿ ಬಂಗಾರಪ್ಪನವರ ನಮಗೆ ಸ್ವಾಗತ ಮಾಡಿ ಬರಮಾಡ್ಕೊಂಡಿರುವಂತ ಮಧು ಬಂಗಾರಪ್ಪನ ಕೈ ಚಳಕವರನ್ನ ತಾವೆಲ್ಲರೂ ನೋಡಿದ್ದೀರಿ. ನಮಗೇನು ಅನಿಸ್ತು ಅಂತ ಹೇಳಿದ್ರೆ, ಆ ಬಂಗಾರಪ್ಪ ಸಾಹೇಬರು ಬರೋದು ನೋಡಿದಾಗ ಇಲ್ಲೇ ಬಂದ್ಬಿಟ್ರು, ಎದುರುಗಡೆ ನಡ್ಕೊ ಬರ್ತಾ ಇರೋ ಅಂತ ಕೈ ಮುಗಿಯುವನ್ನ ಮಟ್ಟಿಗೆ ತಂದು ಕೊಟ್ರು. ಇವತ್ತಿನ ಈ ಸಭೆ ತೊಂಬತ್ತು ಮೂರು ವರ್ಷಗಳನ್ನ ಇವತ್ತು ತುಂಬಿ ತೊಂಬತ್ತ ನಾಲ್ಕನೇ ವರ್ಷಕ್ಕೆ ಪೂರೈಸಿರುವಂತ ನಮ್ಮ ನಾಯಕರು ಇವತ್ತು ಬಂಗಾರ ಧಾಮವನ್ನು ಇವತ್ತು ತೋರಿಸಿದ್ರು ನಿಮಗೆ. ರಾಜ್ಯ ಸರ್ಕಾರ ಇವತ್ತು ಅದಕ್ಕೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಇವತ್ತು ರಾಜ್ಯ ಸರ್ಕಾರ ಅನುಮೋದನೆ ಕೊಟ್ಟಿದೆ. ರಾಜ್ಯದ ಒಂದು ಪ್ರವಾಸಿ ತಾಣವನ್ನು ಮಾಡಿದ್ದಾರೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ, ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳಿಗೆ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕು ಬಂಧುಗಳೇ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇಡೀ ರಾಜ್ಯದ ಜನ ಆ ಬಂಗಾರ ಧಾಮವನ್ನ ನೋಡ್ಲಿಕ್ಕೆ ಬರುವಂತ ಇದನ್ನ ಅಷ್ಟು ಸುಂದರವಾಗಿ ಮಾಡಿರ್ತಿದ್ರೆ ಅವರ ಕುಟುಂಬದಲ್ಲಿ ಇವತ್ತು ಮಧು ಬಂಗಾರಪ್ಪ ಸಾಹೇಬರು ಮತ್ತು ಅವರೆಲ್ಲ ಕುಟುಂಬದವರು ಸೇರಿ ಮಾಡಿದ್ದಾರೆ. ಖುಷಿ ಆಗತ್ತೆ. ನಾನೊಬ್ಬ ಬಂಗಾರಪ್ಪನವರ ಶಿಷ್ಯನಾಗಿ ನಾನು ಹೇಳೋದಿಷ್ಟೇ ಬಂಧುಗಳೇ, ಮನೆ.